Hey guys, welcome back to our classes. ಇವತ್ತಿನ ಕ್ಲಾಸ್ ಒಳಗೆ ಏನಂತಂದ್ರೆ ಶಾರ್ಟ್ ಹ್ಯಾಂಡ್ ಆ್ಯಂಡ್ typing ಒಳಗೆ ಮಾರ್ಕ್ಸ್ನ ಹೆಂಗೆ ಕನ್ಸಿಡರ್ ಮಾಡ್ತಾರೆ, ಹೆಂಗೆ ಕಟ್ ಮಾಡ್ತಾರೆ, ಎಷ್ಟು ರಾಂಗ್ ಮಾಡಿದ್ರೆ ಎಷ್ಟು ಮಾರ್ಕ್ಸ್ ಕಟ್ ಮಾಡ್ತಾರೆ ಅನ್ನೋದು ಭಾಳ ಮಂದಿಗೆ ಡೌಟ್ ಇತ್ತು. ಸೊ ಆ ಡೌಟ್ ಕ್ಲಿಯರ್ ಮಾಡಕ್ಕೆ ಇವತ್ತು ನಾ ಈ ವಿಡಿಯೋ ತಗೊಂಡು ಬಂದಿದ್ದೀನಿ. ಈ ವಿಡಿಯೋದಾಗ ಹೆಂಗೆ ಹೆಂಗೆ ಕಟ್ ಮಾಡ್ತಾರೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ನೋಡ್ಕೊಂತ ಹೋಗೋಣ ಬರ್ರಿ. ಇಂಗ್ಲೀಷ್ ಸ್ಯಾಟನ್ ಬಂದ್ಬಿಟ್ಟು, ಇಂಗ್ಲೀಷ್ steno ಬಂದ್ಬಿಟ್ಟು ಹೆಂಗಿರ್ತದಂದ್ರೆ ವರ್ಡ್ಸ್ ಮೇಲೆ ಕಟ್ ಮಾಡ್ತಿರ್ತಾರೆ. ಕನ್ನಡ ಶಾರ್ಟ್ ಹ್ಯಾಂಡ್ ಬಂದ್ಬಿಟ್ಟು ಅಕ್ಷರದ ಮೇಲೆ, ಶಾರ್ಟ್ ಹ್ಯಾಂಡ್ ಆಗಲಿ typing ಆಗಲಿ ಅಕ್ಷರದ ಮೇಲೆ ಕನ್ನಡ. ಇಂಗ್ಲೀಷ್ ಬಂದ್ಬಿಟ್ಟು ವರ್ಡ್ಸ್ ಮೇಲೆ ಕಟ್ ಮಾಡ್ತಿರ್ತಾರೆ. ಒಂದೊಂದು ಶಬ್ದ ಶಬ್ದ ಲೆಕ್ಕ ಹಿಡಿತಾರ ಇಂಗ್ಲೀಷ್ ಒಳಗೆ, ಕನ್ನಡ ಒಳಗೆ ಅಕ್ಷರ ಲೆಕ್ಕ ಹಿಡಿತಾರೆ. ಇಂಗ್ಲೀಷ್ ಬಂದ್ಬಿಟ್ಟು ಶಾರ್ಟ್ ಹ್ಯಾಂಡ್ ಅಲ್ಲಿ ಎರಡು ತಪ್ಪು, ಎರಡು ವರ್ಡ್ಸ್ ಇರಬೇಕು. ಹೆಂಗಂದ್ರೆ the present ಅಂತ ಇರ್ತದಲ್ಲ, the present ಇವೆರಡು ಕೂಡಿ 1 ಮಾರ್ಕ್ಸ್ ಕಟ್ ಮಾಡ್ತಾರೆ. ಅದೇ typing ಸ್ಕಿಲ್ ಟೆಸ್ಟ್ ರಿಲೇಟೆಡ್ ಬಂತಂದ್ರೆ ನಾಲ್ಕು ವರ್ಡ್ ಕೂಡಿ 1 ಮಾರ್ಕ್ಸ್. ಎಲ್ಲಿ typing ಅಲ್ಲಿ 4 ವರ್ಡ್ ಕೂಡಿ 1 ಮಾರ್ಕ್ಸ್ ಇಂಗ್ಲೀಷ್ ಒಳಗೆ ಕಟ್ ಮಾಡ್ತಾರೆ. ಶಾರ್ಟ್ ಹ್ಯಾಂಡ್ ಒಳಗೆ 2 ವರ್ಡ್ಸ್ ಕೂಡಿದ್ರೆ 1 ಮಾರ್ಕ್ಸ್ ಕಟ್ ಮಾಡ್ತಾರೆ ಇಂಗ್ಲೀಷಲ್ಲಿ. ಇನ್ ಕನ್ನಡಕ್ಕೆ ಬರೋದಾದ್ರೆ ಕನ್ನಡ ನೋಡಿದ್ರೆ ಫಸ್ಟ್ ಶಾರ್ಟ್ ಹ್ಯಾಂಡ್ ನೋಡೋಣ. ಶಾರ್ಟ್ ಹ್ಯಾಂಡ್ ಒಳಗೆ 7 ಅಕ್ಷರ ತಪ್ಪಾಗಿರ್ಬೇಕು. 7 ಅಕ್ಷರ ಯಾವತ್ತಂದ್ರೆ ಈಗ ನನ್ನ 1 2 3 4 5 6 ಈ ತರ ಇರ್ತದಲ್ಲ, ಒಂದೊಂದು ಅಕ್ಷರಕ್ಕೆ ಒಂದೊಂದು ಲೆಕ್ಕ ಮಾಡ್ತಿರ್ತಾರೆ ಅವರು. ಟೋಟಲ್ 7 ಅಕ್ಷರ ತಪ್ಪಾಗಿರ್ಬೇಕು ನಿಮ್ದು. 7 ಅಕ್ಷರ ತಪ್ಪಾಗಿತ್ತಂದ್ರೆ 1 ಮಾರ್ಕ್ಸ್ ಕಟ್ ಮಾಡ್ತಾರೆ ಶಾರ್ಟ್ ಹ್ಯಾಂಡ್ ಒಳಗೆ. ಏನು ಕನ್ನಡ ಶಾರ್ಟ್ ಹ್ಯಾಂಡ್ ಒಳಗೆ 7 ಅಕ್ಷರ ತಪ್ಪಾದಾಗ 1 ಮಾರ್ಕ್ಸ್ ಕಟ್ ಆಗ್ತದೆ. ಆಮೇಲೆ ಕನ್ನಡ typing ಸ್ಕಿಲ್ ಟೆಸ್ಟ್ ಬಂತಂದ್ರೆ ಕನ್ನಡ typing ಸ್ಕಿಲ್ ಟೆಸ್ಟ್ ಒಳಗೆ ಎಷ್ಟು ಕಟ್ ಮಾಡ್ತಾರೆ ಅಂದ್ರೆ 4 ಅಕ್ಷರ, ಇಂಗ್ಲೀಷ್ ಆಗ್ಲಿ ಕನ್ನಡ ಆಗ್ಲಿ 4 4 ಇರ್ತದ. ಇದು ಕನ್ನಡ ಅಕ್ಷರ ಮೇಲೆ ಇರ್ತದ, ಇಂಗ್ಲೀಷ್ ವರ್ಡ್ಸ್ ಮೇಲೆ ಇರ್ತದ. ಇದು 4 ಅಕ್ಷರ ತಪ್ಪೈತಂದ್ರ typing ಒಳಗ 1 ಮಾರ್ಕ್ಸ್ ಕಟ್ ಮಾಡ್ತಾರ. Steno ಒಳಗ 7 ಅಕ್ಷರ ತಪ್ಪೈತಂದ್ರ 1 ಮಾರ್ಕ್ಸ್ ಕಟ್ ಮಾಡ್ತಿರ್ತಾರ.